ನಮ್ಮಲ್ಲೇ ಬಡ ಜನಗಳಲ್ಲಿ, ನಮ್ಮಲ್ಲೇ ನಮ್ಮ ಕಾರ್ಯಕರ್ತರಲ್ಲಿ ಹಾಳಾಗೋಗ್ಲಿ. ನಾವು ಈಗೇನು ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ ಅವರಿಗೆ ಕೊಟ್ಬಿಟ್ರೆ ಒಳ್ಳೇದಂತಾಗಿ ಈಗ ನಾವು ಸುಮ್ಮನೆ ಇದನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೊಳ್ಳೋದು ಬೇಡ. ಇದು ನಮ್ಮ ಕಾರ್ಯಕರ್ತರೇ ಒಂದು ರೀತಿ ಮಾನಸಿಕವಾಗಿ ಕಳೆದ 4 ತಿಂಗಳು ನಿಮ್ಮಲ್ಲಿ ಇದ್ದಂತಹ ಒಂದು ಭಾವನೆಗಳು ನಾನು ಅರ್ಥ ಮಾಡ್ಕೊಂಡಿದ್ದೆ. ಯಾವಾಗ ಕಾಂಗ್ರೆಸ್ ಟೋಪಿ, ಬಿಜೆಪಿಗೂ ಟೋಪಿ ಹಾಕಿ, ಚನ್ನಪಟ್ಟಣ ಕಾರ್ಯಕರ್ತರು ಟೋಪಿ ಹಾಕಿ ಕಾಂಗ್ರೆಸ್ ಹೋದ್ರು, ನಮಗೆ ಅಭ್ಯರ್ಥಿಯ ಕೊರತೆ ಇವತ್ತು. ನಾನು 3-4 ತಿಂಗಳಿಂದಲೇ ಹೇಳಿದ್ದೆ, ಒಂದು ಬಾರಿ ದೇವರಾಜ ಜಯಕೃಷ್ಣ ತೋರಿಸ್ಕೊಳ್ಳಿ, ನಮ್ಮ ಲೋಕಲ್ ಅಭ್ಯರ್ಥಿ ನೀವು ಕ್ಯಾಂಡಿಡೇಟ್ ಮಾಡ್ಕೊಳ್ಳಿ, ಎಲ್ಲ ರೀತಿ ಶಕ್ತಿ ತುಂಬ್ತೀನಿ ನಾನು, ನಮ್ಮ ಪಾರ್ಟಿನ ನಿಲ್ಲಬೇಕು ಅನ್ನೋದನ್ನ ಹೇಳ್ತಕ್ಕಂಥ ಮಾತು ಹೇಳಿದ್ದೆ. ಆದ್ರೆ ನಮ್ಮಲ್ಲಿ ಸ್ವಲ್ಪ ಹೊಂದಾಣಿಕೆ ಕೊರತೆ ಒಂದು ಕಡೆ. ಕೊನೆಗೆ ನಾವು ಇವ್ರು ಯಾವ ಕೈ ಬಿಟ್ಟು ಹೋದ್ರು ಅಭ್ಯರ್ಥಿಗಳ ಕೊರತೆ ನಮಗೆ. ಅಂತ ಸನ್ನಿವೇಶದಲ್ಲಿ ಹೇಳ್ತೀನಿ, ಕಾಂಗ್ರೆಸ್ ಹೇಳ್ತಾರೆ ಅವ್ನು ಯಾರಪ್ಪ ಕ್ಯಾಂಡಿಡೇಟ್ ಎಂದು ರಣಗೇಡಿ ಅಂತೆ. ದೇವೇಗೌಡರ ಕುಟುಂಬ ರಣಧೀರ ಹೋರಾಟ ಮಾಡಿದ ಹೊರತು ರಣಗೇಡಿ. Nikhil Kumaraswamy ಚುನಾವಣೆಗೆ ತಯಾರಿ ಮಾಡಲಿಲ್ಲ, ನಿಲ್ತಕ್ಕಂಥ ತೀರ್ಮಾನ ಮಾಡಲಿಲ್ಲ. ಆದ್ರೆ ಚನ್ನಪಟ್ಟಣದ ನನ್ನ ತಂದೆ ತಾಯಿಗಳು, ನನ್ನ ಕಾರ್ಯಕರ್ತರು ಈ ಪಕ್ಷ ಉಳಿಸಿ ಬೆಳೆಸಿದೇ ಇದ್ದೀರಿ, ನಿಮಗೋಸ್ಕರವಾಗಿ ನಿಖಿಲ್ Kumaraswamy ತಲೆ ಕೊಟ್ಟ ಅಲ್ಲಿ ಚುನಾವಣೆಯಲ್ಲಿ. ನಾಳೆ ಬೆಳಗ್ಗೆ ಅರ್ಜಿ ಹಾಕ್ಬೇಕು, ಕ್ಯಾಂಡಿಡೇಟ್ ಯಾರು ಹಾಕ್ಬೇಕು ಅನ್ನೋದು ನಮಗೆ ಆತಂಕ. ಕೊನೆಗೆ ಕಾರ್ಯಕರ್ತರಿಗೋಸ್ಕರವಾಗಿ ನಿಖಿಲ್ Kumaraswamy ಚುನಾವಣೆಗೆ ನಿಂತಿದ್ದು ರಣಗೇಡಿಯಾಗಿ ಹೋಗ್ಲಿಕ್ಕೆಲ್ಲ, ರಣಧೀರನಾಗಿ ಒಂದು ಕ್ಷೇತ್ರ ಹೋರಾಟ ಮಾಡ್ಲಿಕ್ಕೆ ಅಭ್ಯರ್ಥಿ ಮಾಡಿದ್ದೆ. ಯಾವ ಒಂದು ಚುನಾವಣೆಯಲ್ಲಿ ಗೆದ್ದ ಕ್ಷಣಲೇ ಏನೆಲ್ಲ ಎಳೆದಾಯ್ತು, ಹಳೆ ಕರ್ನಾಟಕದಲ್ಲಿ ಒಕ್ಕಲಿಗರಲ್ಲಿ ಎಳೆದ ಮುಂದಾಗುತ್ತೆ ನಮ್ಮ ಕಡೆಗೆ. ಈ ಸಮಾಜ ಇರೋದ್ರಿಂದಲೇ ಜನತಾದಳ. ಇವತ್ತು ಚನ್ನಪಟ್ಟಣದಲ್ಲೂ ಇವತ್ತೇನಾದರೂ ಈ ಒಂದು ಶಕ್ತಿಯನ್ನು ನಮ್ಗೆ ಕೊಟ್ಟಿದ್ರೆ ಧೈರ್ಯವಾಗಿ ಹೇಳ್ತೀನಿ, ನಾವು ಒಕ್ಕಲಿಗ ಸಮಾಜದವರಿಗೆ ಈ ಶಕ್ತಿಯನ್ನು ಕೊಟ್ಟು ಮಂಡ್ಯದಲ್ಲಿ ನಾನು 2.75 ಲಕ್ಷ ಗೆಲ್ಲಬೇಕಾದ್ರೆ ನನ್ನ ಸಮಾಜ ಕೈ ಹಿಡಿದ್ರಿಂದ ಇವತ್ತು ಆ ಮಟ್ಟಕ್ಕೆ ನಾವು ಇವತ್ತು ಮಂಡ್ಯದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ದೇವೇಗೌಡರ ಕುಟುಂಬವನ್ನ ಒಕ್ಕಲಿಗರ ಹೃದಯದಿಂದ ತೆಗೆದುಹಾಕಲಿಕ್ಕೆ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇನ್ನು 10 ಜನ ಎತ್ತುಕೊಂಡ್ರೆ ಸಾಧ್ಯ ಇಲ್ಲ.
ಈ ಪಕ್ಷ ಉಳಿಸಿ ಬೆಳೆಸಿರ್ತಕ್ಕಂಥದ್ದೇ ಈ ಒಕ್ಕಲಿಗ ಸಮಾಜ. ಈ ಸಮಾಜದಿಂದ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಿದ್ರೆ ಅದು ಈ ಒಕ್ಕಲಿಗ ಸಮಾಜ ಕಾರಣ. ಇದು ನಾವು ಬರಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಒಂದು ಮಾತು ಹೇಳ್ತೇನೆ, ದೇವೇಗೌಡರಾಗಲಿ ನಾನಾಗಲಿ ಜಾತಿಯ ರಾಜಕಾರಣ ಮಾಡಲಿಲ್ಲ. ದೇವೇಗೌಡರು ಸಣ್ಣ ಸಣ್ಣ ಸಮಾಜಗಳಿಗೂ ಇವತ್ತೇನಾದ್ರೂ ರಾಜಕೀಯವಾಗಿ ಶಕ್ತಿ ಕೊಟ್ಟಿದ್ರೆ ಯಾವ ಸಿದ್ದರಾಮಯ್ಯ ಎಲ್ಲ ಕೊಟ್ಟಿದ್ದು. ಸನ್ಮಾನ್ಯ ದೇವೇಗೌಡರು ಯಾವ ಒಂದು ಸ್ಥಳೀಯ ಸಂಸ್ಥೆಗಳಿಗೆ ಪಂಚಾಯತಿ ಸದಸ್ಯ ಆಗಿರಲಿ, ನಗರಸಭೆ ಸದಸ್ಯ ಆಗಿರಲಿ, ಇವತ್ತೇನಾದ್ರೂ ಒಂದು ರಿಸರ್ವೇಷನ್ ಕೊಟ್ಟಿದ್ರೆ, ಇವತ್ತು ಆ ಸಮಾಜಗಳಿಗೆ ರಾಜಕೀಯ ಸ್ಥಾನಮಾನ ಕೊಟ್ಟಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನ ಈ ಮಹಾನಾಯಕರು ಇವತ್ತು ಆತ್ಮಕ್ಕೆ ಪ್ರಶ್ನೆ ಹಾಕೊಳ್ಳಿ.